ಈಗ ನೋಡ್ರಿ, ನಮ್ಮ ಮನೆಯವ್ರು ಗೋಬಿ ಮಾಡಾಕ್ತಾರ. ನಿಮ್ಗೊಂದು ವಿಷಯ ಹೇಳ್ಬೇಕ್ರಿ, ಏನಂದ್ರ ಅರ್ಶನ ಫ್ಯಾಮಿಲಿ ವ್ಲಾಗ್ಸ್ಗೆ ಸಪೋರ್ಟ್ ಮಾಡ್ರಿ ಎಲ್ರು. ಅವ್ರದ್ದು ಚಾನಲ್ ಐತಿ, ಸಪೋರ್ಟ್ ಮಾಡ್ರಿ. ಮಮ್ಮಿಯವ್ರು ಗೋಬಿ ಮಾಡಾಕ್ತಾರ, ತಿನ್ನಾಕ ಎಲ್ಲರೂ ಬರ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ನಮ್ಮ ಮಮ್ಮಿ ಯಾವ ಥರ ಅಡುಗೆ ಮಾಡ್ತಾರಂತ ನಿಮ್ಗೆ ತೋರಿಸ್ತೀನಿ ರೀ. ನೋಡ್ರಿ, ಈಗ ಅಲ್ಲೇ ಬಲ್ರಿ, ಅದಕ್ಕೆ ಇಲ್ಲಿ ದೇವ್ರು ಇಡ್ತಾರೆ. ಅದಕ್ಕೆ ಇಲ್ಲಿ ಎಲ್ಲ ಸ್ವಚ್ಛ ಮಾಡಕ್ಕೆ ಕುಂತಾರೆ ನೋಡ್ರಿ. ಇನ್ನೂ ದೇವ್ರು ಇಟ್ಟಿಲ್ರಿ. ದೇವ್ರು ಇಡಕ್ಕೆ ಎಲ್ಲ ಪೇಂಟ್ ಹಚ್ಚಿ ಎಲ್ಲ ಕ್ಲೀನ್ ಮಾಡಕ್ಕೆ ಕುಂತಾರೆ ನೋಡ್ರಿ. ಇಲ್ಲೆಲ್ಲ ಕಸ ಐತ್ರಿ, ಅಷ್ಟು ತೆಗ್ದಾರ ನೋಡ್ರಿ. ಈಗ ಇಲ್ಲಿ ಕ್ಲೀನ್ ಮಾಡಕ್ಕೆ ಕುಂತಾರೆ ನೋಡ್ರಿ. ಇಲ್ಲಷ್ಟು ಸಾಮಾನು ಇಟ್ಟಾರ ನೋಡ್ರಿ. ಅದು ಎಲ್ಲ ಪೇಂಟ್ ಹಚ್ಚಿ ಕ್ಲೀನ್ ಮಾಡಕ್ ಕುಂತಾರ ನೋಡ್ರಿ. ಬರ್ರಿ, ಈಗ ಮನೆಗೆ ಹೋಗಮ್ರಿ. ಮನೆಗೆ ಮಮ್ಮಿ, ನಮ್ಮ ಮಮ್ಮಿ ಅಲ್ಲಿ ಅಡ್ಗೆ ಮಾಡಕ್ ಕುಂತಾರ್ರಿ. ಏನು ಹೆಚ್ಕೊಳ ಕುಂತೀವಿ ಮಮ್ಮಿ?
ಈ ಕಡೆ ಬಾ, ಏನು ತೋರಿಸ್ಬಾರ್ದು.
ನೋಡ್ರಿ, ಇಲ್ಲಿ ಇವತ್ತು ಏನೋ ಒಂದು ಅಡ್ಗೆ ಮಾಡ್ತಾರೆ.
ಅಲ್ಲಿ ಎಲ್ಲ ಮಾಡಿದೆ ವಿಡಿಯೋ?
ಹಾಂ.
ಏನಾರ ಅಂದ್ರ ಯಾರು?
ಇಲ್ಲಿ.
ಇದು ಗೋಬಿ ಕರೆಕ್ಟ್ಯಾ?
ಕರೆಕ್ಟ್ ಐತೆ ನೋಡು.
ಆ ಕಡೆ ರೈಸ್ ಪ್ಲೇಟ್ ತೆಗೆದಿಟ್ಟಾರೆ ಮಮ್ಮಿಯರು. ನೋಡಿ, ಲಿಸ್ಟ್ ಮಾಡ್ಯಾರ. ಕಲರ್ ಅಂಗ್ರು ಸೂಪರ್ ಬಂದವು, ಗರಿ ಗರಿಯಾಗಿ. ಈ ಕಡೆ ಹಾಕಾಕತ್ತಾರ. ಇನ್ನ ಎಷ್ಟು
ಇದು ಕಲಿ ಇದನ್ನ ಇಟ್ಟು ಕಲಿಸ್ಕೊಂಡು ಅದು ಬ್ಲ್ಯಾಕ್ನಾಗ ತೋರ್ಸಿಲ್ರಿ ನಾವು, ಯಾಕಂತಂದ್ರೆ ಜಗ್ಸಲ ತೋರ್ಸಿವಲ್ಲ, ರೀಲ್ಸಿಗೆ ಮಾಡೀವಿ, ಅಂದ್ರೆ ಉದ್ದಕ ಮಾಡೀವಿ ವಿಡಿಯೋ, ಹೌದಿಲ್ಲ?
ಹ್ಞೂ.
ನೋಡ್ರಿ, ಎಷ್ಟು ಮಸ್ತಾಗಿ. ಸಾಕು ತಗ, ಇಲ್ಲಿ ತೋರ್ಸು ತಗಲೇ. ಮಸ್ತಾಗಿಲ್ಲ?
ಹ್ಞೂ. ಗೋಬಿ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಬರ್ರಿ ನಮ್ಮ ಮನೆಗೆ.
ಗೋಬಿ ರೈಸು ಮತ್ತು ಗೋಬಿ ರೆಡಿ ಆಗಿಂದ ಒಳ್ಳೆ ನಿಮ್ಗೆ ಸಿಗ್ತೀವಿ ರೀ. ಅವು ನೋಡ್ರಿ, ಡಬ್ ಡಬ್.
ತನು ಬಟ್ಟೆ ಒಕ್ಕನಾಗತ್ತಾಳ್ರಿ, ಬಿಳೆ ಬಟ್ಟೆ. ನಾನು ತಗೊಂಡಿಲ್ರಿ, ಸೋಗ್ ಮಾಡ್ತಾಳ್ರಿ ಅಷ್ಟು.
ಜಗಳ ಮಾಡ್ಬಾರ್ದು. ಇನ್ನು ಹಾಕಿ ನೀನು ಇಬ್ರು ಹೋಗಿಬೇಕು. ಇಲ್ಲಿ ಕಂದೇನು ಸುತ್ತಾಡ್ರಿ, ನಾವು ಹೋಗಿದ್ನಿ ಎಲ್ಲರೂ.
ನಮ್ಮ ಅಷ್ಟು ಅಲ್ಲೇ ಅದಾವ್ರಿ, ಬಿಳೆ ಬಟ್ಟೆ ಅಷ್ಟ ಒಕ್ಕನಾಗ್ತಾಳ್ರಿ ತಾನು, ನೀರು ಇಟ್ಕೊಂಡ್ ಚೆಲ್ಕೆ ಅಂತ.
ಎಲ್ಲ ಕಟ್ ಮಾಡಿಬಿಡು ಸಾಕು.
ಈಗ ಗೋಬಿ ರೈಸ್ ಮಾಡಕತ್ತೀಯ? ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಹಾಕ್ಬೇಕಿಲ್ಲ?
ಗ್ಯಾಸ್
ಹ್ಞೂ.
ಹ್ಞೂ, ಒಣಾಕ.
ಉಳ್ಳಾಗಡ್ಡೆ ಹಾಕ್ಲಾ?
ಹ್ಞೂ.
ಎಲ್ಲ ಇದು ಕಿಸ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ, ಇರ್ಲಾ.
ಗೋಬಿ. ಇದು ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಹಾಕು.
ಅದಕ್ಕೊಂದು ಎರಡು ಬೇಕಾ?
ಹ್ಞೂ ಹ್ಞೂ, ಸಾಕು ಬಿಡು.
ಇಲ್ಲ.
ಹ್ಞೂ.
ತರಕಾರಿ ಇದನ್ನ ಅದು ಇದು ಏನು ಏನವ?
ಹಾಕ್ಬೇಕಂತಿಲ್ರಿ.
ಹ್ಞೂ.
ಉಳ್ಳಾಗಡ್ಡೆ ಉಳ್ಳಾಗಡ್ಡೆ ಒಂದೈತ್ರಿ, ಉಳ್ಳಾಗಡ್ಡೆ ಅಷ್ಟ ಹಾಕ್.
ಹ್ಞೂ, ಕ್ಯಾಬೇಜ್ ಅಂತೀವಿ ನಾವು, ಕ್ಯಾಬೇಜ್. ಅದಿದ್ರ ಹಾಕ್ಬೇಕಾ? ಕ್ಯಾಬೇಜ್ ಅಂದ್ರೆ ಅರ್ಥ.
ಅಂದ್ರೆ ಕೋಸ್ಗಡ್ಡೆನ?
ಹಾಂ, ಕೋಸ್ಗಡ್ಡೆ.
ಹ್ಮ್, ಅದ ಕೋಸ್ಗಡ್ಡೆ ಎಲೆ ಎಲೆ ಇರ್ತಲ್ಲ.
ಹ್ಞೂ ಹ್ಞೂ.
ಹಾ.
ಈಗ ಇದಕ್ಕೆ ನೆಕ್ಸ್ಟ್ ಏನು ಹಾಕ್ಬೇಕು?
ಇದು ಸಾಸ್ ಹಾಕು.
ಇದನ್ನ ಹಾಕ್ಲಾ?
ಹ್ಞೂ, ಸೋಯಾ ಸಾಸ್ ಹಾಕು.
ನೋಡು.
ಹ್ಞೂ.
ಸೋಯಾ, ಆಮೇಲೆ ರೆಡ್ ಚಿಲ್ಲಿ.
ಅದು ಅನ್ನಕ್ಕೆ ನೋಡ್ಕೆ ನೀನು, ಅನ್ನಕ್ಕೆ ಎಷ್ಟು ಕಷ್ಟ.
ಹಾಂ.
ರೆಡ್ ಚಿಲ್ಲಿ ಸಾಸ್.
ಹ್ಞೂ, ಭಾಳ ಐತೆ ಅದಕ್ಕೆ.
ರೆಡ್.
ಇಲ್ಲ, ಇದನ್ನ.
ಹ್ಞೂ, ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಕೊಡು. ಹ್ಞೂ, ಅದ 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 ಆ ಕಡೆ.
ಇದು.
ಹ್ಞೂ ಹ್ಞೂ, ನೋಡು.
ಖಾರ ಅನ್ಸುತ್ತಲ್ಲ ಇದು.
ಹಾಂ, ಇದು ಹಸಿರು ಮೆಣಸಿನ್ಕಾಯಿ, ಇದು ಅದು ಕೆಂಪು ಮೆಣಸಿನ್ಕಾಯಿ.
ಈಗ ನಾವು ಮಾಡ್ತಾ ಇರೋದು ಗೋಬಿ ರೈಸ್.
ಸ್ವಲ್ಪ ನೀರಕ್ಕೆ ಅಂದಾಜು.
ಹ್ಞೂ, ಒಂದು ಒಂದು ಸ್ಪೂನ್, 2 ಸ್ಪೂನ್ ಅಷ್ಟು.
ಹ್ಞೂ,
ಈ ಹಾಕೋಬೇಡ.
ನೋಡ್ಬೋದು.
ಉಪ್ಪು ಹಾಕ್ಲಾ?
ಈ ಅನ್ನ ಹಾಕ್ಬೇಕ.
ಅನ್ನ ಹಾಕಿ ಉಪ್ಪು ಹಾಕು.
ಹ್ಞೂ,
ಆಯ್ತು.
ಹಾಕ್ತ್ಯಾ?
ಹ್ಞೂ, ಎಲ್ಲ ಇಳ್ದಾಗಬೇಕಲ್ಲ ನೋಡು.
ಹ್ಞೂ
ಎಲ್ಲ
ಹ್ಞೂ
ಸಾಕು ಸಾಕ.
ಹಾಂ, ಹಾಕೇನ. ಹಾಂ, ಅನ್ನ ಇಷ್ಟ ಐತಿ.
ಇನ್ನೊಂದು ಎರಡು ಹಾಕ್ತೀನಿ.
ಇನ್ನೊಂದು ಎರಡು ಹಾಕು.
ನಾ ಇಷ್ಟ ಹಾಕಲ್ಲ, ತಡಿ ಕಲಿಸ್ತಿರ್ತೀನಿ.
ಹ್ಞೂ
ಸ್ಪ್ರಿಂಗ್ ಆನಿಯನ್ ಹಾಕಿಲ್ಲ ಈಗ.
ಹ್ಞೂ
ಎಣ್ಣೆ ಸ್ವಲ್ಪ ಮತ್ತೆ ಹಸಿ ಹಸಿ ಸ್ಮೆಲ್ ಬರ್ತೇನೆ. ಸ್ಪ್ರಿಂಗ್ ಆನಿಯನ್ ಅದೇ.
ಹ್ಞೂ.
ಮತ್ತೆ ಕೊತ್ತಂಬರಿ, ಮತ್ತೆ ಕರಿಬೇವು.
ಕುದುರೆ ಹಾಕ್ಬಿಡು ಮಮ್ಮಿ.
ಎಲ್ಲ.
ಕರ್ಬೇ ಹಾಕ್ಬಾರ್ದು.
ಹೌದಾ?
ರೈಸ್ ಹಾಕ್ಲಾ?
ಈಗ ರೈಸ್. ಈಗ ಪೆಪ್ಪರ್ ಪೌಡರ್.
ಸಾಕಾ?
ಹಾಂ, ಬೇಡ.
ಮತ್ತೇನಾರ ಹಾಕ್ಬೇಕನ?
ಇಲ್ಲ ಇಲ್ಲ. ಈಗ ಚೆನ್ನಾಗಿ ತಿರುಗೋಣ. ತಿರುಗೋಣ ಅಲ್ಲ, ತಿರುಗೋಣ.
ತಿರುವೋಣ. ಇನ್ನೊಂದ್ ಸ್ವಲ್ಪ ಅನ್ನ ಬೇಕು ಅನ್ಸುತ್ತೆ.
ಈಗ ನೋಡ್ರಿ, ಗೋಬಿ ರೆಡಿ ಆಯ್ತು.
ಗೋಬಿ ರೈಸ್.
ಇದು ಗೋಬಿ ರೈಸ್.
ಸಖತ್ತಾಗೈತೆ ಇದಿಲ್ಲಮ್ಮ. ಈಗ ಗೋಬಿ ಮಾಡಿಬಿಡ್ಲ?
ಹ್ಞೂ.
ಅಪ್ಪ ಫೋನ್ ಹಚ್ಚ್ರಿ, ಬರ್ತಾನ. ಯಾಕಂದ್ರೆ ಬಿಸಿ ಬಿಸಿ ಅದ ತೋರಿಸ್ಬೇಕಲ್ಲ. ಇದು ಅನ್ನದ ತೆಗೆದು ಬಿಡಲ್ಲ ಆಯ್ತಾ?
ಹ್ಞೂ ಮಮ್ಮಿ.
ಓ.
ನೋಡು, ಗೋಬಿ ರೆಡಿ ಆಗೈತಿ.
ಮಸ್ತಾತ.
ನೋಡ್ರಿ, ರೆಸ್ಟೋರೆಂಟ್ ಸ್ಟೈಲ್ ರೆಸ್ಟೋರೆಂಟ್ ಸ್ಟೈಲ್ ಅಂತಲ್ಲ, ನಮಗೆ ಬಂದ ಥರ ನಾವು ಮಾಡೀವಿ. ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯಾರ ಗೋಬಿ ಮಾಡ್ಯಾರ ಇಷ್ಟೊತ್ತನ. ಹಾಂ.
ನಾವು ಒಂದು ಗೋಬಿ ಅಂಗಡಿ ಓಪನ್ ಮಾಡಿಬಿಡುವ.
ಹೆಂಗಾಗಿದೆ? ಸೂಪರ್ ಆಗಿದೆ ನೋಡ್ರಿ. ಯಾರಿಗೆಲ್ಲ ಗೋಬಿ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯಾರು ಮಾಡಿಕೊಡ್ತಾರ ಗೋಬಿ, ಬಿಸಿ ಬಿಸಿ ಗೋಬಿ ನೋಡ್ರಿ.
ಗೋಬಿ ರೈಸ್ ಮತ್ತು ಗೋಬಿ. ಪ್ಲೇಟ್ ಕೊಡ, ಹಾಕ್ಕೊಡು.
ಸೂಪರ್ ಗೋಬಿ ರೀ.
ಅದು ನೀನ ತೊಗೊಂಬಿಡಮ್ಮ.
ಹ್ಞೂ, ಅಲ್ಲೇ ಗೋಬಿ ರೈಸ್ ರೆಡಿ ಐತಿ.
ಬರ್ರಿ ಎಲ್ಲರೂ ಇವತ್ತ ಊಟ ಮಾಡಕ್ಕ. ಪ್ಲೇಟ್ ಕೊಡ. ಬ್ಯಾರೆ ಬೇರೆ ಇಟ್ಕೊಡ್ಲೇನೆ ನಾನು? ಅದ್ರಾಗ ಒಂದ್ರಾಗ ಇಟ್ಕೊಡ್. ಸ್ಪ್ರಿಂಗ್ ಆನಿಯನ್ ಹಾಕ್ಬಿಲ್ಲ ಇದಕ್ಕೆ. ಇದಕ್ಕೊಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ.
ಓಕೆ.
ಮತ್ತೆ ಆಮೇಲೆ ಎಲ್ಲಿ ಬ್ಯಾರೆ ಬೇರೆ.
ಹಾಂ, ಹೋಟ್ಲ ಇದು ಅಂಗಡಿಯಲ್ಲಿ ತಿಂದಿದ್ಕಿನ ಎಷ್ಟು ಸೂಪರ್ ಆಗಿದೆ ರೀ ಗೋಬಿ.
ಸಿದ್ದನ್ ಕರಿ ಹೋಗಮ್ಮ.
ಬಿಸಿ ಬಿಸಿ ನೋಡಿ.
ಆಹಾ.
ನಮ್ಮ ಮಮ್ಮಿಯವ್ರು ಸರ್ವ್ ಮಾಡ್ಕೊಡಕತ್ತಾರ.
ಏನಾರ ತಪ್ಪಿದ್ರ ನಮ್ಮ ಊಟದೊಳಗ ಕ್ಷಮಿಸ್ರಿ. ಯಾಕಂತಂದ್ರೆ ನಾವು ಇಂಥವು ಮಾಡೋದು ಅಪರೂಪ. ರೊಟ್ಟಿ ಪಲ್ಯನೇ ದಿನ. ಚಮಚ ಕೊಡು ಪಟ್ಟನವ್ರಿಗೆ ತೋರಿಸಿ.
ಇವ ತಡಿಯವು.
ಹ್ಞೂ.
ಮಸ್ತ್ ನೋಡಿ ತಿನ್ ತಗ ಪುಟ್ಟ. ಗಟ್ಟಾಗಿ ಆಯ್ತ. ನಿಂದೊಂದು ಕೊಡಮ್ಮ, ಪ್ಲೇಟ್ ಕೊಡು ಬಣ್ಣ.
ಮಮ್ಮಿ.
ಹ್ಞೂ.
ಇದು.
ಈಗ ನೋಡ್ರಿ, ನಾನು ಮಾತಾಡ್ತೀನಿ ಬಿಡು.
ಹ್ಞೂ ಹ್ಞೂ.
ಈಗ ಎಲ್ಲ ಮತ್ತು ಗೋಬಿ ಎಲ್ಲ ಮತ್ತೆ ತಿಂದ್ವಿ. ಮತ್ತು ಇದನ್ನ ರೈಸ್ ತಿಂದ್ವಿ. ನಗಸ್ ಮಾಡ್ಬೇ.
ಹ್ಞೂ.
ಗೂರಮ್ಮಾಗ್ಯಾಳ್ರಿ ಈಕಿ, ಗೂರಾಕತ್ತಾಳ್ರಿ. ಎಲ್ಲ ಊಟ ಎಲ್ಲ ಆತು. ಮತ್ತು ಅವರೆಲ್ಲ ಊಟ ಮಾಡಿದರು. ನಂದು ಸ್ನಾನ ಆತು, ಊಟ ಆತು, ಬಟ್ಟೆ ಎಲ್ಲ ತೊಳ್ದು ಹಾಕಿದ್ವಿ. ಇವತ್ತು ಏನಂತಂದ್ರೆ ಒಂದು ಚಾಲೆಂಜಿಂದು ವಿಡಿಯೋ ಮಾಡಾಕತ್ತೀವಿ ರೀ. ಹಂಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅದನ್ನ ಹೋಗಿ ಅಂಗಡಿಗೆ ಹೋಗಿ ಅಷ್ಟು ತಗೊಂಬಂದು ಇನ್ಮ್ಯಾಗ ಚಾಲೆಂಜಿನ ವಿಡಿಯೋ ಯಾರ್ಯಾರು ಮಾಡ್ತಾರಪ್ಪ ಅಂತಂದ್ರೆ ಅದನ್ನ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ.
ಯಾರ್ಯಾರ ಮಧ್ಯೆ ಚಾಲೆಂಜ್ ಐತೆ ಅಂತ.
ಯಾರ್ಯಾರ ಮಧ್ಯೆ ಚಾಲೆಂಜ್ ಐತೆ ಅಂತ ನೋಡ್ರಿ.
ಮತ್ತೆ ಏನೇನು ಚಾಲೆಂಜ್?
ಹಂಗ ವಿನ್ನರ್ ಯಾರು, ವಿನ್ನರ್ ಯಾರಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ, ನಾನು ಹೇಳಲ್ಲ ಅದನ್ನು.
ಹಾಂ.
ಆ ವಿಡಿಯೋ ನೋಡ್ರಿ ನೀವು, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ನೋಡ್ರಿ. ಫುಲ್ಲು ವಿಡಿಯೋ ಏನು ಎಕ್ಸೈಟ್ಮೆಂಟ್ ಅಂತಾರಲ್ಲ, ಅದೈತಿ.
ಎಕ್ಸೈಟ್ಮೆಂಟ್.
ಹಂಗ ನಿನ್ನೆ ನಾವು ಮಾಡಿದಂಥ ವಿಡಿಯೋಕ್ಕೆ ಎಲ್ಲರೂ ನಾವು ಹೇಳಿದ್ವಲ್ಲ, ನಮ್ಗೆ ವಿಡಿಯೋ ಕಮೆಂಟ್ ಮಾಡಿರಿ, ನಿಮ್ಮ ಹೆಸ್ರು ನಮ್ಮ ವಿಡಿಯೋದಾಗ ಹೇಳ್ತೀವಂತ.
ಹ್ಞೂ.
ಯಾರ್ಯಾರು ಯಾರ್ಯಾರು ಕಮೆಂಟ್ ಮಾಡಿದ್ರು ಅಂತ ಈಗ ಹೇಳ್ತೀವಿ ನೋಡ್ರಿ.
ಒಬ್ಬರು ಮರಿಯಾಮ್ ಅನ್ನಾರ.
ಹ್ಞೂ.
ಅವ್ರಿಗೆ ಹಾಯ್ ಹೇಳ್ಬೇಕಂತ.
ಹ್ಞೂ, ಮರಿಯಮ್ಮ ಆಯಿ.
ಅಲ್ಲ, ಮರಿಯಾಮ್.
ಮರಿಯಮ್ಮ.
ಅವರು ಮುಸ್ಲಿಂ ಜನ ರೀ, ಅವ್ರ ಹೆಸರು ಮರಿಯಾಮ್ ಅಂತ.
ಹ್ಞೂ.
ಅವ್ರಿಗೆ ನಮ್ಮೆಲ್ಲರ ಕಡೆಯಿಂದ ಹಾಯ್.
ಆಯ್, ನನ್ನ ಕಡೆಯಿಂದ ನಮಸ್ತೆ, ಈ ಆಂಟಿ ಕಡೆಯಿಂದ ನಮಸ್ತೆ.
ಮತ್ತೆ ಮತ್ತೆ ಜ್ಯೋತಿ ಅನ್ನೋರು.
ಹ್ಞೂ.
ಜ್ಯೋತಿ ಅನ್ನೋರಿಗೆ ಹಾಯ್.
ಜ್ಯೋತಿ ಅನ್ನೋರಿಗೆ ನನ್ನ ಕಡೆಯಿಂದ ನಮಸ್ತೆ. ನಮ್ಮ ಸೌಮ್ಯ ಸುಪ್ರಿಯನ್ ಕಡೆಯಿಂದ, ಎಲ್ಲರ ಕಡೆಯಿಂದ ಆಯ್.
ಹಾಂ. ಹಾಂ, ಮತ್ತೆ ಸೌಮ್ಯ ಅನ್ನೋರು.
ಸೌಮ್ಯ, ನನ್ನ ಮಗಳ ಹೆಸರು ಸೌಮ್ಯ, ನಿಮ್ಮ ಹೆಸರು ಸೌಮ್ಯ, ನನ್ನ ಕಡೆಯಿಂದ ನಮಸ್ಕಾರ ಅಮ್ಮ ನಿನಗೆ.
ಹಾಂ, ಮತ್ತೆ ಇನ್ನೊಬ್ರು ಯಾರು ಇದ್ರು ತಡೆವಾ. ಇನ್ನೊಬ್ಬರು ರಂಜಿನಿ ಅಂತ.
ಹ್ಞೂ. ರಂಜಿನಿ ಚಾನಲ್ ಐತೇನ ಅವ್ರದ್ದು?
ಹಾಂ ಹಾಂ ಹಾಂ, ಇಲ್ಲ ಇಲ್ಲ.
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 ರಂಜಿನಿ ಅವರೇ, ನನ್ನ ಕಡೆಯಿಂದ ನಿಮಗೆ ನಮಸ್ಕಾರ.
ಮತ್ತೆ ಶೋಭಾ ಅನ್ನೋರು.
ಶೋಭಾ, ಶೋಭಾಮ್ಮ, ನಿನಗೆ ನನ್ನ ಕಡೆಯಿಂದ ನಮಸ್ಕಾರ.
ಮತ್ತೆ ಇನ್ನೊಬ್ಬರು ಸರು ಅಂತ.
ಸರು.
ಹ್ಞೂ.
ಹ್ಞೂ, ಸರು, ನಮ್ಮೆಲ್ಲರ ಕಡೆಯಿಂದ ಆಯ್, ನನ್ನ ಕಡೆಯಿಂದ ನಿನಗೆ ನಮಸ್ಕಾರ.
ಮತ್ತೆ ಪ್ರಭಾವತಿ ಅಂತ ಇನ್ನೊಬ್ಬರು.
ಅವ್ರದ್ದೇನು ಚಾನಲ್ ಐತೇನು?
ಇಲ್ಲ ಇಲ್ಲ.
ಇಲ್ಲ, ಅವ್ರದ್ದು ಚಾನಲ್.
ಹ್ಞೂ.
ಪ್ರಭಾವತಿ, ನನ್ನ ಕಡೆಯಿಂದ ನಿನಗೆ ನಮಸ್ಕಾರ ಅಮ್ಮ.
ಹ್ಞೂ. ಮಮ್ಮಿ, ಮತ್ತು ಇನ್ನೊಬ್ರು ಸನ್ನಿಧಿ ಅನ್ನೋರು ನೋಡು.
ಹ್ಞೂ. ಸನ್ನಿಧಿ ಅನ್ನೋರನ?
ಹ್ಞೂ ಹ್ಞೂ.
ಅವ್ರದ್ದು ಚಾನಲ್ ಏನಿಲ್ಲ?
ಇಲ್ಲ ಇಲ್ಲ.
ನೋಡಿ ಇಲ್ಲ.
ಹಾಂ.
ನೋಡ್ರಿ, ಅದೊಂದು ಇದನ್ನೇನು ಅಕ್ಷರ ಇದನ್ನ ಕಮೆಂಟ್ ನೋಡಿದ್ದಿಲ್ಲ ನಮ್ಮ ಸೌಮ್ಯ.
ಕಮೆಂಟಾ? ಹಾಂ.
ಸನ್ನಿಧಿಯವರೇ, ನನ್ನ ಕಡೆಯಿಂದ ನಿಮಗೆ ನಮಸ್ಕಾರ. ನಮ್ಮೆಲ್ಲರ ಕಡೆಯಿಂದ ಹಾಯ್. ನಮ್ಮ ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡ್ರಿ.
ನೀನು ಹಾಯ್ ಹೇಳ್ಬಿಡು ಅಪ್ಪಾಜಿ.
ಹಾಯ್ ಎಲ್ಲರಿಗೂ.
ಈಗ ಬಾಯ್ ಹೇಳ್ಬಿಡು.
ಹಾಯ್, ಬಾಯ್.
ಈಗ ವಿಡಿಯೋ ಏನು ಮಾಡ್ತೀರಿ? ಬಾಯ್.
ಬಾಯ್.
ಮತ್ತೆ ಇನ್ನೊಬ್ರು ರೇಖಾ ಅನ್ನೋರು ನೋಡು.
ರೇಖಾ.
ಹಾಂ, ರೇಖಾ ಅನ್ನೋರು.
ಮತ್ತೆ ರಾಜೇಶ್ವರಿ.
ಹಾಂ, ಅವ್ರದ್ದು ಚಾನಲ್ ಐತಡಿ. ರೇಖಾ ಅನ್ನೋರ್ಗೆ ಹಾಯ್ ಹೇಳು.
ರೇಖಾ, ರೇಖಾ ಅವರೇ, ನಿಮಗೆ ನನ್ನ ಕಡೆಯಿಂದ ನಮಸ್ಕಾರ. ನಮ್ಮ ಎಲ್ಲರ ಕಡೆಯಿಂದ, ಮಕ್ಕಳ ಕಡೆಯಿಂದ ಹಾಯ್.
ಹ್ಞೂ, ಮತ್ತೆ ಇನ್ನೊಬ್ರು ಜ್ಯೋತಿ ತುಮಕೂರು ಅಂತ, ಅವ್ರದ್ದು ಚಾನಲ್ ಐತಿ.
ಮೊನ್ನೆ ಕಾಲ್ ಮಾಡಿದ್ರು.
ಅವ್ರದ್ದು ಚಾನಲ್ ಐತಿ.
ಜ್ಯೋತಿ ಅಂತ ನೋಡ್ರಿ, ತುಮಕೂರ್ಲಿದ್ದ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಮತ್ತೆ ರಾಜಿ ಕನ್ನಡ ವ್ಲಾಗ್ಸ್ ಅಂತ ಒಂದು ಚಾನಲ್ ಐತ್ರಿ, ಅವ್ರಿಗೆ ಸಪೋರ್ಟ್ ಮಾಡಿ.
ರಾಜಿ ಹಂಗನ್ನೋದು ಬೇಡ, ರಾಜೇಶ್ವರಿ ಅಂದ್ಬಿಡ್ಲ.
ಹಾಂ.
ರಾಜೇಶ್ವರಿ ಅನ್ನೋರ್ದು ಅಂದ್ರ ಅವ್ರು ರಾಜಿ ಅಂತ ಐತೆ.
ಹಾಂ, ರಾಜಿ ಕನ್ನಡ ವ್ಲಾಗ್ಸ್ ಅಂತ ಐತಿ ನೋಡ್ರಿ, ಆ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ನಮ್ಮ ನೀನು ರಾಜೇಶ್ವರಿ ಆಯ್ ಅಂತ ಹೇಳ್ಬಿಡು.
ರಾಜೇಶ್ವರಿ, ನಿನಗೆ ನನ್ನ ಕಡೆಯಿಂದ ನಮಸ್ಕಾರ ಅಮ್ಮ. ನೋಡು.
ಮತ್ತೆ ಇನ್ನೊಬ್ರು ನೇತ್ರಾವತಿ ಅಂತ ಅದಾರ ನೋಡು.
ನೇತ್ರಾವತಿ ಅವ್ರದ್ದು ಚಾನಲ್ ಐತಿ.
ಅವ್ರ ಚಾನಲ್ ಇಲ್ಲ.
ನೇತ್ರಾವತಿ, ನಿನ್ ಕಡೆ ಅಲ್ಲ, sorry.
ನನಗೆ.
ನನ್ನ ಕಡೆಯಿಂದ ನಿನಗೆ ನಮಸ್ಕಾರ ಅಮ್ಮ.
ಮತ್ತೆ ಇನ್ನೊಬ್ರು ಅವ್ರ ಹೆಸರು ಹೇಳಿಲ್ಲ, ಭದ್ರಾವತಿಯಿಂದ ಅಂತ ಅಷ್ಟ ಕಮೆಂಟ್ ಮಾಡ್ರ, ಅವ್ರಿಗೆ ಹಾಯ್ ಹೇಳ್ಬಿಡು.
ಅಲ್ಲ, ಮತ್ತೆ ಐಡಿಯಾಗ ಐತನ ಹೆಸರು?
ಅದು ನೋಡಿಲ್ಲ ನಾನು.
ಭದ್ರಾವತಿಯಿಂದ.
ಯಾರು ಕಮೆಂಟ್ ಮಾಡಿರಿ ಅವ್ರಿಗೆ ನಮ್ಮೆಲ್ಲರ ಕಡೆಯಿಂದ
ನಮಸ್ಕಾರ. ಎಲ್ಲ ನಮಸ್ಕಾರ, ನಮ್ಮ ಮಕ್ಕಳ ಕಡೆಯಿಂದ ಆಯ್.
ಹಾಂ. ಮತ್ತೆ
ನೋಡ್ರಿ, ಎಲ್ಲಾರು ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಂಗ ನಮ್ಮ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ಎಲ್ಲರೂ ಬೆಳಿಬೇಕು, ನಾವು ಬೆಳಿಬೇಕು.
ಮತ್ತೆ ಎಲ್ಲರಿಗೆ ಆ ವಿಡಿಯೋಕ್ಕೆ ಯಾರು ಕಮೆಂಟ್ ಮಾಡ್ರಿ, ಎಲ್ಲರಿಗೆ ಹಾಯ್.
ಹಾಯ್.
ಮತ್ತೆ ನಮಸ್ಕಾರ.
ಸೋ ಮಚ್. ಮತ್ತೆ ನನ್ನ ಕಡೆಯಿಂದ ನಮಸ್ಕಾರ. ಏನ್ ಮಾಡ್ಬಿಡ.
ಹ್ಞೂ ಹ್ಞೂ.
ಆದ್ರದಿಲ್ಲ. ನೋಡಿ ಏನಸಲ.
ಮತ್ತು ಬಿಜಾಪುರ ಅಕ್ಕಾರ ಅವ್ರು ಕಮೆಂಟ್ ಮಾಡ್ರಿ.
ಬಿಜಾಪುರ ಅಕ್ಕರ್ ಕಮೆಂಟ್ ಮಾಡ್ಯಾರ್ರಿ. ಅವ್ರ ಚಾನಲ್ ಹೆಸರು?
ಬಿಜಾಪುರ ಅಕ್ಕಾರ ಅಂದ್ರೆ ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ ರೀ.
ಅಸ್ನಾ ಪ್ಲಾ ನನ್ಗೆ ಬರಲ್ಲ.
ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ ರೀ ಅವ್ರ ಚಾನಲ್ ಹೆಸರು.
ಅವ್ರಿಗೆ ಸಪೋರ್ಟ್ ಮಾಡ್ರಿ. ಹಂಗ ನಮ್ಮ ಎಲ್ಲ ವಿಡಿಯೋ ನೋಡ್ರಿ, ರೀಲ್ಸ್ ನೋಡ್ರಿ, ಎಲ್ಲ ನೋಡ್ರಿ. ಹಂಗ ನಾ ಈಗ ನೆಕ್ಸ್ಟ್ ಮಾಡ್ತೀವಲ್ಲ, ಆ ವಿಡಿಯೋ ಅಂತೂ ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ. ವಿನ್ನರ್ ಯಾರು ಅಂತ ನೀವ ಕಮೆಂಟ್ ಮಾಡಿ ಹೇಳ್ರಿ. ಏನ ಸೌಮ್ಯನ, ಸುಪ್ರಿಯಾನ, ಸಿದ್ದುನ?
ಏನ್ ಅಪ್ಪಾಜಿನ ಮತ್ತೆ ಮಮ್ಮಿನ?
ಪಾರ್ಟಿಸಿಪೇಟ್ ನಮ್ದಿಲ್ಲ, ನಾವು ಕ್ಯಾಮ್ರಾಮ್ಯಾನ, ನಮ್ದಿಲ್ಲ. ಇಲ್ರಿ ಫ್ರೆಂಡ್ಸ್, ನಾವ್ ಅದ್ರಾಗಿಲ್ಲ.
ನಾವು ಕ್ಯಾಮ್ರಾಮ್ಯಾನ್, ಅದ್ರಾಗ ಯಾರು
ಈಗ ನಾಲ್ಕು ಜನ ರೀ, ನಾನು, ನಮ್ಮ ಅಪ್ಪಾಜಿ, ನಮ್ಮ ತಂಗಿ, ನಮ್ಮ ತಮ್ಮ. ಇದ್ರೊಳಗ ಅಲ್ಲಿ ಆ ಚಾಲೆಂಜ್ ಒಳಗೆ ಯಾರು ಪಾರ್ಟಿಸಿಪೇಟ್ ಮಾಡ್ತಾರ ಮತ್ತೆ ಯಾರು ಗೆಲ್ತಾರ ಅಂತ ನೀವ ನೋಡ್ರಿ, ನಾವ್ ಹೇಳಲ್ಲ.
ಮಾಡಿ ಆಮೇಲೆ ಅವ್ರಿಗೆ ಹಂಗ ಏನೋ ಒಂದು ಗಿಫ್ಟ್ ಐತಿ ರೀ, ಗೆದ್ದರಿಗೆ ಒಂದು ಗಿಫ್ಟ್ ಐತ್ರಿ ನನ್ನ ಕಡೆಯಿಂದ. ಸ್ವಲ್ಪ ಸಣ್ಣ ಗಿಫ್ಟ್ ರೀ, ದೊಡ್ಡದೇನಲ್ಲ, ಸುಮ್ಮನೆ ಸಣ್ಣದು. ಏನು ರೊಕ್ಕ ಬಹುಮಾನ ಕೊಡ್ತನ, ಏನಾರು ಗಿಫ್ಟ್ ತಂದು ಕೊಡ್ತನ, ನೀವ ನೋಡ್ರಿ.
ಹಾಂ ಹಾಂ ರೀ.
ಓಕೆ ರೀ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಗೋಬಿ ತಿನ್ನಕ್ಕೆ ಎಲ್ಲರೂ ನಮ್ಮ ಮನೆಗೆ ಬರ್ರಿ, ಗೋಬಿ ರೈಸ್ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಬಾಯ್.